Hi friends, welcome back to my YouTube channel. ನೋಡಿ, ಇವತ್ತು ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವರು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಈ ಸೈಡ್ ಏನೂ ಇರಲಿಲ್ಲ ಫ್ರೆಂಡ್ಸ್. ಇವಾಗ ಒಂಬತ್ತು ಗಂಟೆಯಿಂದ ಏನೋ ಸ್ಟಾರ್ಟ್ ಮಾಡಿ ಇಷ್ಟು ಕಟ್ಟಿದ್ದಾರೆ. ಇಬ್ಬರು ಮೇಷನ್ ಆ್ಯಂಡ್ ಇಬ್ಬರು ಹೆಲ್ಪರ್. ನೀವೇ ನೋಡ್ತಾ ಇದ್ದೀರಾ, ನೀಟಾಗಿ ಕೆಲಸ ಮಾಡ್ತಾ ಇದ್ದೀರಾ ಇಲ್ವೋ ಅಂತ. ರಂಜಾನ್, ನೀಟಾಗಿ ಕೆಲಸ ಮಾಡ್ತಾ ಇದ್ದೀರಾ?
ಹಾ, ನೀಟ್ ಕೆಲಸ ಮಾಡ್ತಿದ್ದೆ.
ಹಾಂ, ನಿಮ್ಗೆ ಹೇಳಿದ್ರೆ ಇನ್ನೇನು ಹೇಳ್ತೀರಾ? ಹ್ಞೂ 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 ಅಂತೀರಾ.
ಯಾಕ ನಿಮ್ಗೆ ಹಿಂದಿ ಮಾತಾಡ್ತಾ?
ಹಿಂದಿ ಮಾತಾಡ್ಬೇಕಂತೆ. ಹಿಂದಿ ಮಾತಾಡಿದ್ರೆ ಮಾತ್ರ ಕಲ್ಲುಗೆ ಅರ್ಥ ಆಗುತ್ತಂತೆ. ನಂಗೆ ಹಿಂದಿ ಬರಲ್ಲ, ಕಲ್ಲುಗೆ ಕನ್ನಡ ಬರಲ್ಲ, ರಂಜಾನ್ಗೆ ಎರಡು ಭಾಷೆನೂ ಬರುತ್ತೆ. ಹಂಗಾಗಿ ರಂಜಾನ್ ಮಾತ್ರ ಮಾತಾಡೋದು ಫ್ರೆಂಡ್ಸ್. ಪರವಾಗಿಲ್ಲ, ಕೆಲಸ ಮಾಡ್ತಾವ್ರೆ ಅಂತ ಅನ್ಕೋತೀನಿ ನಾನು. ಇದು ಶನಿವಾರದ ಮಿನಿ ಬ್ಲಾಗ್ ಆಗಿದೆ.
ಸರ್ ಬಂದಿಲ್ಲ.
ಸರ್ ಬರೋದು ಲೇಟು.
ಇವತ್ತು ಸ್ಕೂಲ್ ಇಲ್ಲ, ಹಾಫ್.
ಹಾಂ, ಕೆಳಗಡೆ ಇರೋದನ್ನೇ ನೋಡಿ. ರಂಜಾನ್ಗೆ ದಾರ ತೆಗಿಯಪ್ಪ ಅಂತಂದ್ರೆ ಕ್ಯಾಮ್ರಾ ಫಿಕ್ಸ್ ಮಾಡ್ಬೇಕಂತೆ. ಹಾ, ಕ್ಯಾಮ್ರಾನ ಎಲ್ಲಿಂದ ತರೋದು? ಎಲ್ಲ ಕಡೆಗೂ ನನ್ನ ಕ್ಯಾಮ್ರಾನ. ನಾವೇನು ಕೋಟ್ಯಾಧಿಪತಿಗಳ ರಂಜಾನ್? ಕೋಟ್ಯಾಧಿಪತಿಗಳ ನಾವು? ನೀನು ಎಲ್ಲ ಕಡೆನೂ ಒಂದೊಂದು ಕ್ಯಾಮ್ರಾ ಇಡಿ ಇಂಟಿ ಅಂತೀಯಲ್ಲ. ಹಾಂ, ಏನಂತೆ ಕಲ್ಲುದು?
ಕೊಲ್ಲಿ ಹತ್ರ ಸಾಯಿ ಸಂಜೆ ರೂಮ್ ಫಾರ್ ಕ್ಯಾಮ್ರಾ.
ಹಾಂ ಹಾಂ, ರೂಮ್ ಕೋ ಕ್ಯಾಮ್ರಾ. ನಾನು ಇಷ್ಟು ಮಾಡಿಬಿಟ್ಟು ಹೋದೆ, ಕಾಫಿ ತರೋಣ ಅಂತ, ಅಂದರೆ ಟೀ ಕೊಡೋಣ ಅಂತ ಹೇಳಿ. ಬೆಳಗ್ಗೆಯಿಂದ ಸಂಜೆವರೆಗೆ ಫುಲ್ ಇಲ್ಲಿ ಏನೂ ಇರಲಿಲ್ಲ ಫ್ರೆಂಡ್ಸ್. ಈ ಕಡೆ ಗೋಡೆ ಬೆಳಗ್ಗೆಯಿಂದ ಸಂಜೆ ತನಕ ಇಷ್ಟು. ಶನಿವಾರದ್ದು ಫುಲ್ ಒನ್ ಡೇ ಇಬ್ಬರು ಮೇಷನ್ ಇಬ್ಬರು ಹೆಲ್ಪರ್ ಇಷ್ಟು ಕಟ್ಟಿದ್ದಾರೆ.
ಹೇಗೆ ಅನ್ನಿಸ್ತಿದೆ? ಇಷ್ಟೊಂದು ಕಟ್ತಾರಾ ಇಲ್ವಾ ಅಂತ ಡೌಟ್ ಆಗ್ತಿದೆ ಅಲ್ವಾ? ನನಗಂತೂ ಫುಲ್ ಡೌಟ್ ಆಗ್ತಿದೆ. ಅಂದರೆ ಕೆಳಗಡೆಯಿಂದನೂ ಮೇಲ್ಗಡೆಗೆ ಇಟ್ಟಿಗೆ ಮತ್ತು ಡಸ್ಟು ಎಲ್ಲನೂ ಹೊರಬೇಕಾಗಿತ್ತು, ಹೊತ್ಕೊಂಡು ಇಷ್ಟು ಕೆಲಸ ಮಾಡಿದ್ದಾರೆ. ಅಂದರೆ ಶನಿವಾರ ಫುಲ್ ಇಷ್ಟು ಕಟ್ಟಿದ್ದಾರೆ ಫ್ರೆಂಡ್ಸ್. ಚೆನ್ನಾಗಿ ಕಟ್ಟಿದ್ದಾರೆ ಅಲ್ವಾ? ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಹೇಗಿತ್ತು ಅಂತ? ಇಷ್ಟೊಂದು ಕೆಲಸ ಮಾಡ್ತಾರ, ಮಾಡಿದ್ದು ವರ್ತು ಅಂತ ಅನ್ಕೋತೀರ? ವರ್ತು ಅಂತ ಅನಿಸಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರೆಯಬೇಡಿ. ಹಾಗೆ ನಮ್ಮ ಯೂಟ್ಯೂಬ್ ಮಂತ್ರ ಎಲ್ಲೋ ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ನಮಗೆ ಸಬ್ಸ್ಕ್ರೈಬ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.